ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಸ್ವಾವಲಂಬಿ ಬದುಕಿನ ಗೌರವ ಅನ್ನೋದ್ರ ಬಗ್ಗೆ ಒಂದು ಕತೆ ಹೇಳ್ತಾ ಹೋಗ್ತೇನೆ. ಅದು ಅವಂತಿ ಎಂಬ ಒಂದು ಸಣ್ಣ ಗ್ರಾಮ. ಸೋಮಶೇಖರ ಎಂಬ ಬುದ್ಧಿವಂತ ಬಾಲಕನು ತನ್ನ ತಾಯಿ ವೈಷ್ಣವಿಯೊಂದಿಗೆ ಸುಖವಾಗಿದ್ದನು. ಈತನ ತಂದೆ ಬಾಲ್ಯದಲ್ಲಿಯೇ ಅಸುನೀಗಿರುತ್ತಾನೆ. ಬಡತನ ಬೇಗೆಯಲ್ಲಿ ಕಾಲ ಕಳೆಯುವಾಗ ತಾಯಿಯು ಮಾನಸಿಕ ಕಾಯಿಲೆಗೆ ಒಳಗಾಗುತ್ತಾಳೆ. ಸಂಗ್ರಹಿಸಿಟ್ಟಿದ್ದ ಅಷ್ಟಿಷ್ಟು ದುಡ್ಡು ವೈದ್ಯಕೀಯ ಉಪಚಾರಕ್ಕೆ ಖರ್ಚಾಗುತ್ತದೆ. ಸೋಮಶೇಖರನಿಗೆ ಮುಂದೇನೆಂದು ತೋಚುವುದಿಲ್ಲ. ಗ್ರಾಮದ ಹಿರಿಯರೊಬ್ಬರು ಈತನ ತೊಳಲಾಟ ಕಂಡು, ನೋಡು ತಮ್ಮ, ಸಮೀಪದ ನಗರದಲ್ಲಿ ಚಿತ್ರಲೇಖ ಎಂಬ ನರ್ತಕಿ ಹಾಗೂ ಹಾಡುಗಾರ್ತಿ ಇದ್ದಾಳೆ. ಆಕೆ ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡುತ್ತಾಳೆ. ಅಲ್ಲಿಗೆ ಹೋಗು ಎಂದು ಸಲಹೆ ನೀಡುತ್ತಾರೆ. ನರ್ತಕಿಯ ಬಳಿ ಸಹಾಯ ಯಾಚಿಸುವುದು ಮುಜುಗರ ಎನಿಸಿದರೂ ಅಮ್ಮನ ಕಾಯಿಲೆಗೆ ದುಡ್ಡು ಬೇಕಿದ್ದುದರಿಂದ ಹೋಗುತ್ತಾನೆ. ಅತಿ ಸಂತಸ ಹಾಗೂ ಪ್ರೀತಿಯಿಂದ ಚಿತ್ರಲೇಖೆಯು ಆತನನ್ನು ಬರಮಾಡಿಕೊಳ್ಳುತ್ತಾಳೆ. ಬಾಲಕನು ತನ್ನ ಜೇಬಿನಲ್ಲಿದ್ದ ಚೀಟಿ ತೆಗೆದು ಕೊಡುತ್ತಾ, ಅಮ್ಮ, ತಾವು ಅಪ್ರತಿಮ ಕಲಾವಿದೆ. ನಾಳೆಯೇ ನಿಮ್ಮದು ಮತ್ತೊಂದು ಕಾರ್ಯಕ್ರಮವಿದೆ. ನನ್ನ ಅಲ್ಪ ಮಾತಿಗೆ ತಿಳಿದಷ್ಟು ಕವನ ಬರೆದಿದ್ದೇನೆ. ಇದನ್ನು ತಾವು ಹಾಡಬೇಕು. ಅದರಿಂದ ಕಾಣಿಕೆಯಾಗಿ ಬಂದ ಹಣದಲ್ಲಿ ನನ್ನ ತಾಯಿಯ ವೈದ್ಯಕೀಯ ವೆಚ್ಚ ಭರಿಸಲು ಸ್ವಲ್ಪ ಹಣ ಕೊಡಬೇಕು ಎಂದು ತನ್ನ ಮನೆ ವಿಳಾಸ ಕೊಟ್ಟು ಹೋಗುತ್ತಾನೆ. ಮರುದಿನದ ಕಾರ್ಯಕ್ರಮದಲ್ಲಿ ತನ್ನ ಮನೆಯ ವಿಳಾಸ ಕೊಟ್ಟು ಹೋಗುತ್ತಾನೆ. ಮರುದಿನ ಕಾರ್ಯಕ್ರಮದಲ್ಲಿ ನರ್ತಕಿಯು ಸೋಮಶೇಖರ ಕೊಟ್ಟ ಕವನವನ್ನು ಭಾವಪೂರ್ಣವಾಗಿ ಹಾಡುತ್ತಾ ನರ್ತಿಸಿ ಪ್ರೇಕ್ಷಕರ ಹೃದಯ ತಣಿಸುತ್ತಾಳೆ. ನೃತ್ಯ ಮುಗಿಯುತ್ತಿದ್ದಂತೆ ವೇದಿಕೆಯಲ್ಲಿ ಹಣದ ರಾಶಿ ಬಿದ್ದಿರುತ್ತದೆ. ಒಂದು ಚೀಲದಲ್ಲಿ ಅದನ್ನು ತುಂಬಿಸಿ ನರ್ತಕಿ ಆ ಬಾಲಕನ ಮನೆಗೆ ಹೋಗಿ ಕೊಡುತ್ತಾಳೆ. ಹಾಸಿಗೆಯಲ್ಲಿ ಮಲಗಿದ್ದ ತಾಯಿಯು ಎದ್ದು ಕುಳಿತುಕೊಳ್ಳುತ್ತಾಳೆ. ನನ್ನ ಮಗ ಬರೆದ ಹಾಡನ್ನು ನನ್ನ ಮುಂದೆ ಹಾಡಮ್ಮ ಎಂದು ಕೇಳುತ್ತಾಳೆ. ಆ ಅಮ್ಮ ಏನು ಹೇಳ್ತಾಳೆ, ನನ್ನ ಮಗ ಹಾಡಿರ್ತಕ್ಕಂಥ ಕವನನ ನನ್ನ ಮುಂದೆ ಒಂದು ಸತಿ ಹಾಡಮ್ಮ ಅಂತ ಕೇಳ್ತಾಳೆ. ಮತ್ತು ಆ ನರ್ತಕಿ ಸುಮಧುರವಾಗಿ ಹಾಡುತ್ತಾಳೆ. ಆಗ ಆ ಬಾಲಕನ ತಾಯಿಗೆ ಆದ ಸಂತಸ ಅಷ್ಟಿಷ್ಟಲ್ಲ. ನನ್ನ ಮಗ ಇಷ್ಟು ಜಾಣನೇ ಅಮ್ಮ. ಅವರ ಅಮ್ಮ ವೈಷ್ಣವಿ ಹೇಳುತ್ತಾಳೆ, ನನ್ನ ಕಾಯಿಲೆ ದೂರವಾಯಿತು ಎಂದು ಸಂತೋಷದಿಂದ ಹೇಳುತ್ತಾಳೆ. ನರ್ತಕಿಯೇ, ನಿನ್ನ ಸುಮಧುರ ಕಂಠದಿಂದ ಹೊರಬಂದ ಹಾಡು ಕೇಳಿ ನನ್ನ ಕಾಯಿಲೆ ದೂರವಾಯಿತು ಎಂದು ಸಂತೋಷದಿಂದ ಹೇಳುತ್ತಾಳೆ. ಆದರೆ ನರ್ತಕಿ ಕೊಡಲು ಬಂದ ಅಷ್ಟೂ ಹಣ ತೆಗೆದುಕೊಳ್ಳಲು ಆಸಕ್ತಿ ತೋರುವುದಿಲ್ಲ. ನನ್ನ ಕಾಯಿಲೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೆಗೆದುಕೊಳ್ಳುವೆ. ಇಷ್ಟೆಲ್ಲ ಹಣವನ್ನು ನನ್ನ ಮಗನಿಗೆ ಕೊಟ್ಟರೆ ಅವನು ಮುಂದೆ ದುಡಿದು ತಿನ್ನುವುದನ್ನು ಮರೆತು ಬಿಡಬಹುದು ಎಂದು ಅವರ ತಾಯಿ ನರ್ತಕಿಗೆ ಹೇಳ್ತಾಳೆ. ಪರಾವಲಂಬಿ ಆಗಬಹುದು, ಆತ ಸ್ವಾವಲಂಬಿಯಾಗಿ ಬದುಕಬೇಕು ಎನ್ನುತ್ತಾಳೆ. ಅದಕ್ಕೆ ಬಾಲಕ ಕೂಡ ಧ್ವನಿಗೂಡಿಸುತ್ತಾನೆ. ತಾಯಿಯ ಈ ಔದಾರ್ಯ ಕಂಡ ನರ್ತಕಿಯು ಆ ಹಣವನ್ನು ಶಿಕ್ಷಣ ಸಂಸ್ಥೆಯೊಂದರ ಅಭಿವೃದ್ಧಿಗೆ ನೀಡಿ ಕೃತಾಕೃತಾರ್ಥ ಭಾವ ತೋರುತ್ತಾಳೆ. ಆ ನರ್ತಕಿಯು ಸಹ ಆ ದುಡ್ಡನ್ನು ಇಟ್ಕೊಳ್ಳದೆ ಯಾವುದಾದರೂ ಒಂದು ಶಿಕ್ಷಣ ಸಂಸ್ಥೆಗೆ ಕೊಟ್ಟು ಅಭಿವೃದ್ಧಿ ಮಾಡೋದಕ್ಕೆ ಅಂತ ಹೇಳಿ ಆ ಹಣನ ಕೊಡ್ತಾಳೆ. ಇದರಿಂದ ನೀತಿ ಏನಪ್ಪ ಅಂದರೆ, ಪರರಿಂದ ಸಹಾಯವನ್ನು ಅಗತ್ಯವಿರುವಷ್ಟೇ ಪಡೆಯಬೇಕು ಎಂಬುದು ನೀತಿಯಾಗಿದೆ. ನಾವು ಯಾರ ಹತ್ರನಾದ್ರು ಹಣ ತಗೊಳ್ತಾ ಇದ್ದೀವಿ ಅಂದರೆ ನಮಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟನ್ನಷ್ಟೇ ತಗೋಬೇಕು. ಏನೋ ಕೊಡ್ತಾ ಇದ್ದಾರೆ, ಏನೋ ಸಿಗ್ತಾ ಇದೆ ಅಂತ ತುಂಬಾ ದುರಾಲಾಸೆ, ಅತಿ ಆಸೆ ಪಡಬಾರ್ದು ಅಂತ ಹೇಳ್ತಾ ಇದ್ದೇನೆ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ, ನನ್ನ ಸ್ಟೋರಿಗಳು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಲಿಗೆ. ಹೀಗೆ ನನ್ನ ವೀಡಿಯೋಸ್ಗಳನ್ನು ನೋಡ್ತಾ ಇರಿ. ಇನ್ನೂ ಹೆಚ್ಚು ಹೆಚ್ಚು ಚೆನ್ನಾಗಿರ್ತಕ್ಕಂಥ ಮೋಟಿವೇಶನಲ್ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು, ವಂದನೆಗಳು. ಮನೋಲ್ಲಾಸ ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ಲು ತುಂಬಾ ಚೆನ್ನಾಗಿ ಓಡಬೇಕು ಅಂದರೆ ನಿಮ್ಮೆಲ್ಲರ ಸಪೋರ್ಟು ತುಂಬಾ ಮುಖ್ಯ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸ್ವಾವಲಂಬಿಯಾಗಿ ಬದುಕಿದರೆ ಗೌರವ ಸಿಕ್ಕೇ ಸಿಗುತ್ತೆ ಅನ್ನೋದು ಈ ಕಥೆಯ ಉದ್ದೇಶ.